ನಮ್ಮ ತಮ್ಮನ್ನೆಲ್ಲ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡಿಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷದ ವಕ್ತಾರರಾದಂಥ ಮಾಜಿ ಸಂಸದರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶ್ರೀಮತಿ ತೇಜಸ್ವಿನಿ ಗೌಡರವರೇ, ನಮ್ಮ ನೂತನವಾಗಿ ಪ್ರಚಾರ ಸಮಿತಿಯ ರಾಜ್ಯದ ಕೋಆರ್ಡಿನೇಟರ್ ಆದಂಥ ಪ್ರಕಾಶ್ ರಾಥೋಡ್ ರವರೇ, ನಮ್ಮ ಅಭ್ಯರ್ಥಿಗಳಾದಂಥ ಸ್ನೇಹಿತರಾದಂಥ ಹುಣಗುಂದರವರೇ, ಅಲ್ಗೂರ್ರವರೇ,
Algur Raju
ಅದೇ ರೀತಿಯಾಗಿ ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ತಪ್ಪಲ್ರವರೇ,
Tapal Hameed Mushrif candidate Bijapur city.
ಬಿಜಾಪುರದಲ್ಲಿ ಸ್ಪರ್ಧೆ ಮಾಡಿದಂಥ
Hameed Mushrif
Hameed ಮುಷ್ರಿಫ್ರವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ರುಕ್ಸಾನ್ರವರೇ,
general secretary Ruksana, vice president Chansa.
ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಪಕ್ಷದ ಮುಖಂಡರೇ, ನಾನು ಪ್ರಚಾರ ಸಮಿತಿಯ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಅಂತೇಳಿ. ಈ ಹಿಂದೆ ನಾನು ನಗರಾಭಿವೃದ್ಧಿ ಸಚಿವನಾಗಿದ್ದೆ. ಆ ಸಂದರ್ಭದಲ್ಲಿ ಮೂರು ತುಮಕೂರು, ಶಿವಮೊಗ್ಗ, ಬಿಜಾಪುರ ಮೂರು ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ತೀರ್ಮಾನ ಮಾಡುವಂಥ ಒಂದು ಅವಕಾಶ ನನ್ನ ಪಾಲಿಗೆ ಸಿಕ್ಕಿತ್ತು ಮಂತ್ರಿ ಆಗಿರುವಾಗ. ಇವತ್ತು ಬಿಜಾಪುರ ಒಂದು ಕೇಂದ್ರ ಸ್ಥಳ, ಐತಿಹಾಸಿಕವಾದಂಥ ಹಿನ್ನೆಲೆ ಇರುವಂಥ.
ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ,
ಬನ್ನಿ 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 ಬನ್ನಿ, ಈ ಕಡೆ ಬನ್ನಿ.
ಈ ಕಡೆ ಬರ್ರಿ,
ನಮಸ್ತೆ ನಮಸ್ತೆ.
ಮಲ್ಲಿಕಾರ್ಜುನ್ ಲೋಣಿ.
ಜಿಲ್ಲಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಎನ್ ಲೋರಿಯವರನ್ನು ಕೂಡ ಸ್ವಾಗತ ಮಾಡಿಕೊಂಡು,
ಇಲ್ಲಿ ಅಂಕಲ್ಗೆ ಸಾಹೇಬ್ರು ಇದ್ದಾರೆ, ಅಂಕಲ್ಗೆ ವಕೀಲ
ಹೌದು ಹೌದು, ನಮ್ಮ ಹಿರಿಯ, ಹೌದು ಹೌದು.
ಅಂಕಲ್ಗೆ ಅವ್ರ ಏರಿಯಾ ಮುಖಂಡರು.
ಒಂದು ಹಂತದ ಚುನಾವಣೆಯನ್ನು, 14 ಕ್ಷೇತ್ರದ ಚುನಾವಣೆಯನ್ನು ಇವಾಗಲೇ ನಾವು ಮುಗಿಸಿದ್ದೇವೆ. ಹೆಚ್ಚು ನಿಮಿಷ ಆ ಚುನಾವಣೆ JDS ಪಕ್ಷ ಮತ್ತು BJP ಪಕ್ಷದ ಮೈತ್ರಿಕೂಟದ ಚುನಾವಣೆ ಆಗಿತ್ತು.
ಆ ಚುನಾವಣೆಯಲ್ಲಿ ಹೆಚ್ಚಿನ ಅಂಶ ಒಂದು ತೀರ್ಮಾನ ಆಗ್ತದೆ ಕರ್ನಾಟಕ ರಾಜ್ಯದಲ್ಲಿ. ಅಂದು ರಾಮಕೃಷ್ಣ ಹೆಗ್ಡೆಯವರು, ದೇವೇಗೌಡರವರು, ಎಸ್.ಆರ್. ಬೊಮ್ಮಾಯಿಯವರು ಕಟ್ಟಿದಂಥ JDS ಪಕ್ಷ ಏನುಂಟು ಅದು BJP ಜೊತೆಯಲ್ಲಿ ಮೈತ್ರಿ ಆಗುವುದರ ಮುಖಾಂತರ ಈ ಸಲ ಕರ್ನಾಟಕ ರಾಜ್ಯದಲ್ಲಿ ಮುಕ್ತ JDS ಪಕ್ಷ ಆಗಲಿಕ್ಕಿದೆ. 4 ಕ್ಷೇತ್ರದಲ್ಲಿ 3 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಸನದಲ್ಲಿರ್ಬೋದು, ಮಂಡ್ಯದಲ್ಲಿರ್ಬೋದು, ಅದೇ ರೀತಿಯಲ್ಲಿ ಕೋಲಾರದಲ್ಲಿ ಇರ್ಬೋದು. ಆ 3 ಕ್ಷೇತ್ರದಲ್ಲಿ ಕೂಡ ಸೋಲ್ತಾರೆ. ಕುಮಾರಸ್ವಾಮಿಯವರ ಭಾವನನ್ನು ಕರ್ಕೊಂಡು ಹೋಗಿ ಡಾಕ್ಟ್ರನ್ನ ಬೆಂಗಳೂರು ರೂರಲಲ್ಲಿ ಕಂಟೆಸ್ಟ್ ಮಾಡಿಸ್ತಾರೆ BJP candidate ಆಗಿ.
BJP candidate.
ಅಲ್ಲಿ ಕೂಡ ಸೋಲಾಗುವಂಥದ್ದು ನಿರ್ದಿಷ್ಟ. ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರ ಹೇಳಿಕೆ ಪ್ರಕಾರ 14 ಕ್ಷೇತ್ರದಲ್ಲಿ ಇವತ್ತು ಡಬಲ್ ಡಿಜಿಟ್ ಗೆಲ್ತೇವೆ ಅನ್ನುವಂಥ ರೀತಿಯಲ್ಲಿ ಅಂತಹ ಒಂದು ಒಳ್ಳೆಯ ಫಲಿತಾಂಶ 14 ಕ್ಷೇತ್ರದಲ್ಲಿ ಚುನಾವಣೆ ಆದದ್ರಲ್ಲಿ ನಮಗೆ ಬರಲಿಕ್ಕಿದೆ. ಈ ಭಾಗದಲ್ಲಿ ನಾಡ್ದು 7ನೇ ತಾರೀಕಿಗೆ ಇವತ್ತು ತಾವೆಲ್ಲರೂ ಕೂಡ ಮತದಾನ ಮಾಡಲಿಕ್ಕಿದ್ದೀರಿ, ಚುನಾವಣೆ ನಡೀಲಿಕ್ಕಿದೆ. ಈ ಒಂದು ಪ್ರದೇಶದಲ್ಲಿ ಕೂಡ ಕರ್ನಾಟಕ ರಾಜ್ಯದಲ್ಲಿ ಒಂದು ಒಳ್ಳೆಯ ರೀತಿಯ ಒಂದು ವಾತಾವರಣವನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ಅನೇಕ ಕಾರಣಗಳಿರ್ಬೋದು. ಕರ್ನಾಟಕ ರಾಜ್ಯಕ್ಕೆ BJP ಸರ್ಕಾರ ಮಲತಾಯಿ ಧೋರಣೆಯನ್ನು ಮಾಡಿರುವಂಥದ್ದು, ನಮ್ಮ ತೆರಿಗೆಯ ಪಾಲನ್ನು ನಮಗೆ ನ್ಯಾಯವಾಗಿ ಸಿಗಬೇಕಾಗಿತ್ತು, ಅದು ಸಿಗದೇ ಇರುವಂಥದ್ದು. ಅದೇ ರೀತಿಯಾಗಿ ಇವತ್ತು ಬರಗಾಲ ಇರುವಂಥ ಸಮಯದಲ್ಲಿ ನಮಗೆ ಕೊಡಬೇಕಾದಂಥ ಪರಿಹಾರವನ್ನು ಕೊಡದೇ ಇರುವಂಥದ್ದು, ಅಥವಾ BJPಯವರ ದ್ವೇಷದ ಮನೋಭಾವವನ್ನು ಬೀರಿಸುವ ಮುಖಾಂತರ ಈ ಭಾಗದಲ್ಲಿ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ ಎಲ್ಲರ ಒಂದು ಕುಟುಂಬದ ರೀತಿಯಲ್ಲಿ ಮುಂದೆ ಹೋಗುವಂಥ ಸನ್ನಿವೇಶ ಇದ್ದಂಥ ಸಮಯದಲ್ಲಿ ಇಲ್ಲಿ ದ್ವೇಷವನ್ನು ಹರಡಿಸೋದ್ರ ಮುಖಾಂತರ ಅದರ ರಾಜಕೀಯ ಲಾಭವನ್ನು ಹಮ್ಮಿಕೊಳ್ಬೇಕು ಅನ್ನೋಂಥ ಉದ್ದೇಶ ಇರ್ಬೋದು. ಇನ್ನೊಂದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ, ಗ್ಯಾರಂಟಿ ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ. ಆವಾಗ ಯಾರು ಕೂಡ ಅದನ್ನು ನಂಬುವಂಥ ಪರಿಸ್ಥಿತಿ ಇರಲಿಲ್ಲ.
ಅದರ ಕಸದ ಬುಟ್ಟಿಗೆ ಹಾಕಿ ಬೇಲಿಗೆ ಬಿಸಾಡಿ ಅದು ಆಗ್ಲಿಕ್ಕೆ ಉಂಟ ಹೋಗ್ಲಿಕ್ಕೆ ಉಂಟ ಅನ್ನುವಂಥ ರೀತಿಯ ವಾದಗಳು ಬಂದಿತ್ತು. ಆದರೆ ಇಡೀ ದೇಶದಲ್ಲಿ ಪ್ರಪ್ರಥಮವಾಗಿ ಚುನಾವಣೆ ಸಮಯದಲ್ಲಿ ಕೊಟ್ಟಂಥ ಆಶ್ವಾಸನೆಯನ್ನು 100ಕ್ಕೆ 100 ಪಾಲು ಕೂಡ 6 ತಿಂಗಳು 8 ತಿಂಗಳಲ್ಲಿ ಯಶಸ್ವಿಯಾಗಿ ಪೂರೈಕೆ ಮಾಡಿದಂಥ ರಾಜ್ಯ ಇದ್ದರೆ ಅದು ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದಲ್ಲಿರುವಂಥ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿರುವ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದನ್ನು ಅನುಷ್ಠಾನಕ್ಕೆ ಬಂದಿದೆ. ನುಡಿದಂತೆ ನಾವು ನಡೆದಿದ್ದೇವೆ. ನಮ್ಮ ಮೇಲೆ ಜನರಿಗೆ ಒಂದು ರೀತಿಯ ಭರವಸೆ ಬರುವಂಥ ಅವಕಾಶ ಆಗಿದೆ. ಇದನ್ನು ನಮ್ಮ ಬಿಜೆಪಿ ಪಕ್ಷದವರು ಗೇಲಿ ಮಾಡ್ತಾ ಇದ್ದಾರೆ, ಬಿಟ್ಟಿ ಗ್ಯಾರಂಟಿ ಅನ್ನುವಂಥ ರೀತಿಯಲ್ಲಿ. 80% ಮಹಿಳೆಯರಿಗೆ ಸಿಕ್ಕಿದಂಥ ಅವಕಾಶವನ್ನು ಬಿಟ್ಟಿ ಗ್ಯಾರಂಟಿ ಅಂತೇಳಿ ಅಪಹಾಸ್ಯ ಮಾಡ್ತಾರೆ. ಇನ್ನೊಂದು ಕುಮಾರಸ್ವಾಮಿ ಅವರು ಹೇಳ್ತಾರೆ, ಹೆಣ್ಣು ಮಕ್ಕಳೆಲ್ಲ ದಾರಿ ತಪ್ತಾರೆ ಅಂತೇಳಿ. ಇದಕ್ಕೆ ಸರಿಯಾದ ರೀತಿಯ ಉತ್ತರವನ್ನು ಕರ್ನಾಟಕ ರಾಜ್ಯದ ಇವತ್ತು ಮಹಿಳೆಯರು ಗ್ಯಾರಂಟಿ ಫಲಾನುಭವಿಗಳು ನಾಡ್ದಿನ ಚುನಾವಣೆಯಲ್ಲಿ ಕೊಡಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ದೇಶದ 10 ವರ್ಷಗಳ ಒಂದು ಆಡಳಿತವನ್ನು ನೋಡಿದರೆ ಶ್ರೀಮಂತರನ್ನು ಶ್ರೀಮಂತರಾಗಿ ಮಾಡುವಂಥ ಕೆಲಸ ಕಾರ್ಯ ಬಿಜೆಪಿ ಮಾಡಿದೆ ಬಿಟ್ಟರೆ ಎಲ್ಲೂ ಕೂಡ ನಮ್ಮ ರೈತರ ಸಮಸ್ಯೆಯ ಬಗ್ಗೆ, ಕಾರ್ಮಿಕರ ಸಮಸ್ಯೆಯ ಬಗ್ಗೆ, ಯುವಕರ ಸಮಸ್ಯೆಗಳ ಬಗ್ಗೆ ಸ್ಪಂದನೆ ಮಾಡಿದಂಥ ಹಿನ್ನೆಲೆಗಳಿಲ್ಲ. ಇವತ್ತು ನಾವು ತುಲನೆ ಮಾಡಿ ನೋಡ್ಬೋದು. ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿರುವಂಥ ಸಮಯದಲ್ಲಿ ಇಂಡೋ US deal ಮಾಡುವಂಥ ಕೆಲಸ ಕಾರ್ಯ ಆಯಿತು, ನ್ಯೂಕ್ಲಿಯರ್ ಡೀಲ್ ಮಾಡುವಂಥ ಕೆಲಸ ಕಾರ್ಯ ಆಯಿತು, GDPಯನ್ನು ಇವತ್ತು 8% ಮುಟ್ಟಿಸುವಂಥ ಕೆಲಸ ಕಾರ್ಯಗಳಾಗಿತ್ತು. ಇವತ್ತು ನಾವು ಕಂಪೇರ್ ಮಾಡಿದರೆ ಸಾಕಷ್ಟು ನಾವು ಹಿಂದೆ ಇದ್ದೇವೆ. ಇವತ್ತು ನಮ್ಮ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಿನ ಅಂಶ ಸ್ವಾತಂತ್ರ್ಯ ಸಿಗುವಂಥ ಸಮಯದಲ್ಲಿ ಸಾಧಾರಣ ಇವತ್ತು ಭಾಳಷ್ಟು ಹಿಂದೆ ಇದ್ದೆವು. ಆದರೆ 2013ರ ಇಸ್ವಿಗೆ 4.9% ಬಂದಿತ್ತು. ಈಗ ಅದು ಅನ್ಎಂಪ್ಲಾಯ್ಮೆಂಟ್ ಈ ದೇಶದಲ್ಲಿ 8%ಗೆ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿಯಾಗಿ ಪವರ್ಟಿ ಬಗ್ಗೆ 1948ನೇ ಇಸ್ವಿಯಲ್ಲಿ 80% ಬಡವರೇ ಇದ್ದರು. ಆದರೆ 2014ಕ್ಕೆ ಇವತ್ತು 14%, 8% ಇತ್ತು. ಈಗ ಅದು 40%ಗೆ ಏರಿಕೆ ಆಗಿದೆ. ಈ ರೀತಿಯಲ್ಲಿ ನಾವು ಹಿಂದೆ ಹೋಗಿದ್ದೇವೆ. 10 ವರ್ಷದ ಒಂದು ಆಡಳಿತದಲ್ಲಿ, BJP ಆಡಳಿತದಲ್ಲಿ ಹಿಂದೆ ಹೋಗಿದ್ದೇವೆ ಬಿಟ್ಟರೆ ಯಾವುದೇ ಪ್ರಗತಿ ಸಾಧಿಸುವಂಥ ಅವಕಾಶಗಳಾಗಲಿಲ್ಲ.
ಅದೇ ದೃಷ್ಟಿಯಲ್ಲಿ ಇವತ್ತು ಒಂದು ರೀತಿಯ ಸರ್ವಾಧಿಕಾರಿಯಾದಂಥ ಧೋರಣೆಗಳು ED, ID, CBI ಮುಖಾಂತರ ನಮ್ಮ ವಿರೋಧ ಪಕ್ಷವನ್ನು ದಮನ ಮಾಡುವಂಥ ಕೆಲಸ ಕಾರ್ಯವನ್ನು ಬಿಜೆಪಿ ಸರ್ಕಾರ ಸತತವಾಗಿ ಮಾಡ್ತಾ ಇದೆ. ನಮ್ಮ ಎರಡೆರಡು ಇಂಡಿಯಾ ಮೈತ್ರಿಕೂಟದ ಎರಡೆರಡು ಮುಖ್ಯಮಂತ್ರಿಗಳನ್ನು ಜೈಲಿಗೆ ಹಾಕುವಂಥ ಕೆಲಸ ಕಾರ್ಯ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಅದರ ಮುಖಾಂತರ ಈ ಒಂದು ಹೆದರಿಕೆ ಇವತ್ತು ಚುನಾವಣಾ ಆಯೋಗವನ್ನು ದಬಾಯಿಸುವಂಥದ್ದು, ಅದೇ ರೀತಿಯಲ್ಲಿ ನ್ಯಾಯಾಲಯವನ್ನು ದಬಾಯಿಸುವಂಥದ್ದು, ಒಂದು ರೀತಿಯ ಸರ್ವಾಧಿಕಾರಿಯಾದಂಥ ಧೋರಣೆಗಳನ್ನು ಮುಂದಿಟ್ಟುಕೊಂಡು ಈ ಸರ್ಕಾರ ಕೆಲಸ ಕಾರ್ಯ ಮಾಡ್ತಾಯಿದೆ. ವಾತಾವರಣ ನಾವು ನೋಡಿದರೆ ಇನ್ನು ಮುಂದಕ್ಕೆ ಪಾರ್ಲಿಮೆಂಟ್ ಚುನಾವಣೆ ಬರ್ತದೋ ಇಲ್ಲೋ ಅನ್ನುವಂಥ ರೀತಿಯ ಅನುಮಾನ ಬರುವಂಥ ಒಂದು ವಾತಾವರಣವನ್ನು ನಾವು ಕಾಣ್ತಾ ಇದ್ವಿ. ಅಘೋಷಿತವಾದಂಥ ಒಂದು ತುರ್ತು ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇದೆ ಅನ್ನುವಂಥದ್ದು ಕೂಡ ನಾವು ಕಾಣುವಂಥ ಪರಿಸ್ಥಿತಿ ಆಗಿದೆ. ಇಂಥ ಸಮಯದಲ್ಲಿ ನಮ್ಮೆಲ್ಲರ ನಾಯಕರಾದಂಥ ರಾಹುಲ್ ಗಾಂಧಿ ಅವರಿಗೆ ಇವತ್ತು ಪಾರ್ಲಿಮೆಂಟಲ್ಲಿ ಮಾತಾಡುವಂಥ ಪತ್ರಿಕೆಯವರು ಅವರ ವ್ಯಕ್ತಿತ್ವವನ್ನೇ ಇವತ್ತು ಪತ್ರಿಕೆ ಮಾಧ್ಯಮದಲ್ಲಿ ಅವರ ವ್ಯಕ್ತಿತ್ವವನ್ನೇ ಇವತ್ತು ಬೇರೆಡೆಗೆ ಕೊಂಡೋಗುವಂಥ ಒಂದು ಪ್ರಯತ್ನಗಳು ಕೂಡ ನಡೆದಿತ್ತು. ಅದೇ ರೀತಿಯಾಗಿ ಅವರನ್ನು ಪಾರ್ಲಿಮೆಂಟಿಂದ ವಜಾ ಮಾಡುವಂಥ ಕೆಲಸ ಕಾರ್ಯ ಆಯಿತು. ಸುಪ್ರೀಂ ಕೋರ್ಟು ಪುನಃ ಸಹಕಾರಕ್ಕೆ ಬಂದು ಅವರನ್ನು ವಾಪಸ್ ಪಾರ್ಲಿಮೆಂಟಿಗೆ ತಗೊಳ್ಳುವಂಥ ಅವಕಾಶ ಆಯಿತು. ಇದೇ ಎಲ್ಲ ಹಿನ್ನೆಲೆಗಳಲ್ಲಿ ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆ ಮಾಡೋದ್ರ ಮುಖಾಂತರ 4000 ಕಿಲೋಮೀಟರ್ಗಳ ದೂರ ಅಲ್ಲಿ ಪಾದಯಾತ್ರೆಯ ಜೊತೆಯಲ್ಲಿ ಈ ದೇಶದ ರೈತರ ಸಮಸ್ಯೆ ಬಗ್ಗೆ, ಈ ದೇಶದ ಮಹಿಳೆಯರ ಸಮಸ್ಯೆ ಬಗ್ಗೆ, ಈ ದೇಶದ ಯುವಕರ ಸಮಸ್ಯೆಗಳ ಬಗ್ಗೆ, ಶ್ರಮಿಕ ವರ್ಗದ ಸಮಸ್ಯೆಗಳ ಬಗ್ಗೆ ಏನು ಭಾವನೆಗಳಿದೆ ಅದನ್ನೆಲ್ಲ ಅರ್ಥೈಸಿಕೊಂಡು ಇವತ್ತು ಕೇಂದ್ರದಲ್ಲಿ ಕೂಡ ಲೋಕಸಭೆಯಲ್ಲಿ ಕೂಡ ಚುನಾವಣೆಯಲ್ಲಿ ACC ಗ್ಯಾರಂಟಿಗಳನ್ನು ಕೊಟ್ಟಿದೆ. ಈ ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡುವಂಥದ್ದು. ಇವಾಗಲೇ 24,000 ರಾಜ್ಯ ಸರ್ಕಾರದ ಮುಖಾಂತರ ಸಿಗ್ತಾ ಇದೆ. ಇವತ್ತು 1,24,000 ರೂಪಾಯಿವರೆಗೆ ಮಹಿಳೆಯರಿಗೆ ವರ್ಷಕ್ಕೆ ಆ ಕುಟುಂಬಕ್ಕೆ ಸಿಗುವಂಥ ಕಾರ್ಯಕ್ರಮ. ಯುವ ನಿಧಿ ಕಾರ್ಯಕ್ರಮ 1 ಲಕ್ಷ ವೇತನದವರೆಗೆ ಗ್ಯಾರಂಟಿ ಕೊಡುವಂಥ ಒಂದು ಕಾರ್ಯಕ್ರಮ. ಅದೇ ರೀತಿಯಲ್ಲಿ ರೈತರ ಸಮಸ್ಯೆಗಳು, ಈ ದೇಶಕ್ಕೆ ಅನ್ನ ಕೊಡುವಂಥ ರೈತ ಒಂದು ವರ್ಷಗಳ ಕಾಲ ಇವತ್ತು ಹೋರಾಟವನ್ನು ಮಾಡಿ ಇವತ್ತು ಬೇರೆ ಬೇರೆ ವಾಟರ್ ಫಿರಂಗಿಯ ಹೊಡೆತವನ್ನು ತಿಂದು, ಹಸಿರುವಾಯು ಹೊಡೆತವನ್ನು ತಿಂದು, ಲಾಠಿ ಏಟು ತಿಂದು ಸಾಧಾರಣ 762 ಜನ ರೈತರು ಪ್ರಾಣ ಕೊಟ್ಟು ಇವತ್ತು ಹೋರಾಟ ಮಾಡಿದರೂ ಕೂಡ ಕಡೆಗೆ ಇವತ್ತು ಮಂಡಿ ಊರುವಂಥ ಅವಕಾಶ ಆಯಿತು. ಪ್ರಧಾನಮಂತ್ರಿಗಳು ಕಾರ್ಪೊರೇಟ್ ಇವರಿಗೆ ಏನು ಕಂಪನಿಗಳಿಗೆ ಏನು ಸಹಾಯ ಮಾಡಲಿಕ್ಕೆ ಹೊರಟಿದ್ದಾರೆ, ಅದಕ್ಕೆ ತದ್ವಿರುದ್ಧವಾಗಿ ಬರುವಂಥ ಅವಕಾಶ ಆಯಿತು. ಆವಾಗ ಏನು ಆಶ್ವಾಸನೆ ಕೊಟ್ಟಿದ್ದರು, MSP ಬಗ್ಗೆ ಆಶ್ವಾಸನೆ ಕೊಟ್ಟಿದ್ದರು, ಆ ಆಶ್ವಾಸನೆ ಇನ್ನೂ ಕೂಡ ಈಡೇರಲಿಲ್ಲ. ನಾವು ಗ್ಯಾರಂಟಿಯಲ್ಲಿ ನಮ್ಮ ರೈತರಿಗೆ ಸಾಲ ಮನ್ನಾ ಮಾಡಬೇಕು ಅಂತೇಳಿ ಕಳೆದ 10 ವರ್ಷಗಳಲ್ಲಿ 1,30,000 ರೈತರು ಪ್ರಾಣ ಕೊಟ್ಟಿದ್ದಾರೆ. ಇವತ್ತು ತೆಗೆದಂಥ ಸಾಲವನ್ನು ವಾಪಸ್ ಕಟ್ಟಲಿಕ್ಕೆ ಸಾಧ್ಯ ಆಗದೆ ರೈತರ ಸಾಲ ಮನ್ನಾ ಮಾಡಲಿಕ್ಕೆ 3 ಲಕ್ಷ ಕೋಟಿ ರೂಪಾಯಿ ಬೇಕಾಗಿರುವಂಥದ್ದು. 72,000 ಕೋಟಿ ರೂಪಾಯಿ ಮನಮೋಹನ್ ಸಿಂಗ್ರವರು ಇರುವಂಥ ಸಮಯದಲ್ಲಿ ಸಾಲ ಮನ್ನಾ ಮಾಡಿದರು. ಇಂಥ ಸಮಯದಲ್ಲಿ ಸಾಧಾರಣ 14 ಲಕ್ಷ ಕೋಟಿ ರೂಪಾಯಿಯನ್ನು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ, ಕೈಗಾರಿಕೋದ್ಯಮಿಗಳ ಸಾಲವನ್ನು ಮನ್ನಾ ಮಾಡುವಂಥ ಕೆಲಸ ಕಾರ್ಯ ಕೇಂದ್ರ ಸರ್ಕಾರ ಮಾಡಿದೆ. ಆದರೆ ರೈತರ ಸಾಲ ಮನ್ನಾ ಮಾಡಿಲ್ಲ. ರೈತರ ಸಾಲ ಬಗ್ಗೆ ಕೂಡ ನಮ್ಮ ಗ್ಯಾರಂಟಿ ಇದರಲ್ಲಿ ನಾವು ಇವತ್ತು ಕೊಡುಗೆಯನ್ನು ಕೊಡುವಂಥ ತೀರ್ಮಾನವನ್ನು ತಗೊಂಡಿದ್ದೇವೆ. ಅದೇ ರೀತಿಯಲ್ಲಿ ಮನ್ರೇಗಾ ಇವತ್ತು 400 ರೂಪಾಯಿ, ರಾಜ್ಯ ಸರ್ಕಾರದಿಂದ ಬರುವಂಥ 130 ರೂಪಾಯಿ, ಒಟ್ಟಿಗೆ 530 ರೂಪಾಯಿಯ ವೇತನವನ್ನು ಕೊಡುವಂಥ ರೀತಿಯಲ್ಲಿ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಕೂಡ ಅವರ ಗೌರವಧನವನ್ನು ಡಬಲ್ ಮಾಡುವಂಥ ರೀತಿಯಲ್ಲಿ ಕೂಡ, ನಂತರ ಆರೋಗ್ಯದ ಮಟ್ಟಿಗೆ 25 ಲಕ್ಷವರೆಗೆ ಇನ್ಸೂರೆನ್ಸ್ ಮಾಡುವಂಥ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಗ್ಯಾರಂಟಿಯಲ್ಲಿ ಆ ಕೊಡುಗೆಯನ್ನು ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ನಮ್ಮ ಅನುಷ್ಠಾನದ ಗ್ಯಾರಂಟಿ ಮತ್ತು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ಕೊಡುವಂಥ ಗ್ಯಾರಂಟಿ ಏನಿದೆ ಅದರ ಪ್ರಕಾರ ಮತದಾರರು ಸಾಕಷ್ಟು ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ವಿ. 10ರಿಂದ 15% ಕಾಂಗ್ರೆಸ್ ಪಕ್ಷ, ಬಿಜೆಪಿಯ ಮತ ಕಾಂಗ್ರೆಸ್ ಪಕ್ಷಕ್ಕೆ ಬರುವಂಥ ಎಲ್ಲ ಹಿನ್ನೆಲೆಗಳು ಕೂಡ ನಾವು ಕಾಣ್ತಾ ಇದ್ವಿ. ಆ ದೃಷ್ಟಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ 20ಕ್ಕಿಂತ ಮಿಕ್ಕಿ ಸ್ಥಾನಗಳನ್ನು ಗಳಿಸುವಂಥ ರೀತಿಯ ಎಲ್ಲ ರೀತಿಯ ಸನ್ನಿವೇಶಗಳು ಕೂಡ ಇದೆ. ಬಿಜಾಪುರದಲ್ಲಿ ಇವತ್ತು ಒಳ್ಳೆಯ ಅಭ್ಯರ್ಥಿಗಳನ್ನು ಜೋಡಣೆ ಮಾಡಿಕೊಂಡಿದ್ದಾರೆ. 100ಕ್ಕೆ 100 ಪಾಲು ಕೂಡ ಗೆದ್ದು ಬರ್ತೇವೆ. ನಾವು ಇವತ್ತು ಬಾಗಲಕೋಟೆಗೆ ಹೋಗಿತ್ತು, ಅಲ್ಲಿ ಕೂಡ ಸಂಯುಕ್ತ ಪಾಟೀಲ್ ಅನ್ನುವಂಥ ಒಂದು ಹೆಣ್ಣು ಮಗಳನ್ನು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಕೂಡ 100ಕ್ಕೆ 100 ಪಾಲು ಗೆಲ್ತಾರೆ. ಚಿಕ್ಕೋಡಿಗೆ ಹೋಗಿದ್ದೆವು ನಿನ್ನೆ, ಅಲ್ಲಿ ಕೂಡ ಚುನಾವಣೆಯಲ್ಲಿ ಗೆಲ್ಲುವಂಥ ಪರಿಸ್ಥಿತಿ ಇದೆ. ಬೆಳಗಾವಿನಲ್ಲಿದೆ. ಎಲ್ಲ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಉತ್ತಮ ಫಲಿತಾಂಶಗಳು ಬರುವಂಥ ನಿರೀಕ್ಷೆಯೊಂದಿಗೆ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ನಾವು ಸಾಕಷ್ಟು ರೀತಿಯಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾಗಳ ಮುಖಾಂತರ, ಸಾರ್ವಜನಿಕ ಸಭೆಗಳ ಮುಖಾಂತರ, ಪತ್ರಿಕೆ ಮತ್ತು ಮಾಧ್ಯಮಗಳ ಮುಖಾಂತರ ಪ್ರಚಾರಪಡಿಸುವಂಥ ಕೆಲಸ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ.
ಈಗ ದಕ್ಷಿಣ ಭಾರತದಲ್ಲಿ.
ಈಗ ದಕ್ಷಿಣ ಕರ್ನಾಟಕದಲ್ಲಿ ಮ್ಯಾಕ್ಸಿಮಮ್ ಆಗಿ ಎಷ್ಟು ಸೀಟ್ ಬರ್ಬೋದು?
ಅದೇ 14 ಸೀಟು ಚುನಾವಣೆ ಆಗಿದೆ. ಇವಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ ಡಬಲ್ ಡಿಜಿಟ್ ಅಂತೇಳಿ, ಅಂದರೆ 10ಕ್ಕಿಂತ ಮೇಲೆ.
ಉತ್ತರ ಕರ್ನಾಟಕದಲ್ಲಿ ಅಲ್ಲಿ ತಗೊಂಡ್ರೆ ಉತ್ತರ ಕರ್ನಾಟಕಕ್ಕೂ ಮತ್ತು ದಕ್ಷಿಣ ಕರ್ನಾಟಕಕ್ಕೆ ಏನು ವ್ಯತ್ಯಾಸ ಅನಿಸ್ತದೆ ಸರ್? ನೀವು ತಿರುಗಿದ್ದೀರಿ.
ಏನು ವ್ಯತ್ಯಾಸ ಕಾಣೋದಿಲ್ಲ. ಒಳ್ಳೆಯ ಒಂದು ವಾತಾವರಣ ಉತ್ತರ ಕರ್ನಾಟಕದಲ್ಲಿ ಕೂಡ ನಮ್ಮ ಪಕ್ಷಕ್ಕಿದೆ. ಒಳ್ಳೆ ಒಳ್ಳೆ ಅಭ್ಯರ್ಥಿಗಳನ್ನು ಕೊಟ್ಟಿದ್ದೇವೆ. ನಮ್ಮ ಮೇಲೆ ಒಂದು ಅಪವಾದ ಇತ್ತು, ಯುವಕರಿಗೆ ಅವಕಾಶ ಕೊಡಲ್ಲ, ಮಹಿಳೆಯರಿಗೆ ಅವಕಾಶ ಕೊಡಲ್ಲ. ಈ ಸಲ 6 ಜನ ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದೇವೆ, ಯುವಕ ಕ್ಯಾಂಡಿಡೇಟಿಗೆ ಕೂಡ ಅವಕಾಶ ಕೊಟ್ಟಿದ್ದೇವೆ.
ಇವತ್ತು ವಿಜಯ ಕರ್ನಾಟಕದಲ್ಲಿ ಬಿಜೆಪಿಯವರು ಒಂದು ಜಾಹೀರಾತು ಕೊಟ್ಟಿದ್ದಾರೆ, SC ST fund ಅನ್ನ ಗುಳುಂ ಮಾಡಿದ್ದಾರೆ.
ಏನು ಕುಲುಮ ಅದನ್ನು ಹುಟ್ಟು ಹಾಕಿದಂಥವರೇ ನಾವು. 2013ನೇ ಇಸ್ವಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇರುವಂಥ ಸಮಯದಲ್ಲಿ SC ST ಅವರಿಗೆ ಗರಿಷ್ಠ ಮಟ್ಟದ ಫಂಡನ್ನು ಕೊಡುವಂಥ ರೀತಿಯ ತೀರ್ಮಾನ ತಗೊಂಡಿರುವಂಥದ್ದು ನಾವು. ಅದನ್ನು ಕಾನೂನುಬದ್ಧವಾಗಿ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಅದನ್ನು ಗುಲ್ಲು ಮಾಡುವಂಥ ಪ್ರಶ್ನೆ ಎಲ್ಲಿದೆ?
ಅಲ್ಲ, ಅವರು ಅಧಿಕೃತವಾಗಿ ಜಾಹೀರಾತನ್ನು ಕೊಟ್ಟಿದ್ದಾರೆ.
ಅವರೇ ಕೊಡಲಿಲ್ಲಲ್ಲ. ಸ್ಕಾಲರ್ಶಿಪ್ ಕೊಟ್ರ? ಅವರು ಸರ್ಕಾರ ಇತ್ತಲ್ಲ, BJP ಸರ್ಕಾರ ಇತ್ತು 4 ವರ್ಷಗಳ ಕಾಲ. ಸ್ಕಾಲರ್ಶಿಪ್ ಕೊಟ್ರ? SC ST ಕೊಡುವಂಥ ಫಂಡ್ ಕೊಟ್ರ? ಮೊಟ್ಟೆ ಹಾಲು ಮೊಟ್ಟೆ ಹಾಲು ಮೊಟ್ಟೆ ಇದೇ ಚರ್ಚೆ ಆಗ್ತಾ ಇತ್ತಲ್ಲ.
ಅವರು ಅಧಿಕೃತವಾಗಿ ಆ ಜಾಹೀರಾತನ್ನು ಕೊಟ್ಟಿದ್ದಾರೆ ಸರ್. ಅದಕ್ಕೆ ಏನು ನೀವು ಚುನಾವಣಾ ಆಯೋಗಕ್ಕೆ ಏನಾದ್ರು ಹೇಳ್ತೀರೋ ಅಥವಾ ಏನು ಅದು ಸತ್ಯ ಅನಿಸುತ್ತೆ ಸಾರ್ವಜನಿಕರಲ್ಲಿ? ಗುಳುಂ ಅಂತ ಕೊಟ್ಟಿದ್ದಾರೆ, ನೀವು ನೋಡಿದ್ರೆ
ಅವರು ಜಾಹೀರಾತು ಕೊಟ್ಟಿದ್ದಾರೆ ಅಂತೇಳಿ ನಾವು ಚುನಾವಣಾ ಆಯೋಗಕ್ಕೆ ದೂರು ಕೊಡಲಿಕ್ಕೆ ಹೋದರೆ ಅವರು ಎಲ್ಲವೂ ಕೂಡ ಸುಳ್ಳೇ ಮಾತಾಡೋದು. ಯಾವುದಾದ್ರೂ ಸತ್ಯ ಮಾತಾಡ್ತಾರಾ BJPಯವರು? ಹಿಟ್ಲರ್ನ ಆಸ್ಥಾನದಲ್ಲಿ ಗೋಬೆಲ್ ಅಂತೇಳಿ ಒಬ್ಬ ಮಂತ್ರಿ ಇದ್ದಂತೆ. ಅವನ ಕೆಲಸ ಏನು ಅಂತ ಹೇಳಿದ್ರೆ ಬೆಳಗಿನಿಂದ ಸಂಜೆಯವರೆಗೆ ಒಂದು ಸುಳ್ಳನ್ನು 10 ಬಾರಿ 100 ಬಾರಿ ಹೇಳಿದರೆ ಅದು ಸತ್ಯ ಆಗ್ತದೆ ಅಂತೇಳಿ. ಇವರೆಲ್ಲ BJPಯವರು ಗೋಬೆಲ್ನ ಕುಟುಂಬಕ್ಕೆ ಸೇರಿದಂಥವ್ರು.
ಅಂದ್ರೆ ಕಾಂಗ್ರೆಸ್ ಪ್ರಚಾರದ ಇದರಲ್ಲಿ ಹಿನ್ನಡೆ ಆಗ್ತಾ ಇದೆಯಾ ಪ್ರಚಾರ?
ಏನಿಲ್ಲ, ಭಾಳ ಚೆನ್ನಾಗಿ ಇವತ್ತು ನಡೀತಾ ಇದೆ. ಭಾಳಷ್ಟು ಇವತ್ತು ಒಂದನೇ ಹಂತದ ಪ್ರಚಾರ ಮನೆ ಮನೆಗೆ ಹೋಗಿ ಆಗಿದೆ. ಎರಡನೇ ಹಂತದ ಪ್ರಚಾರವನ್ನು ನಮ್ಮ ಗ್ಯಾರಂಟಿ ಇವತ್ತು AICC ಕೊಟ್ಟಿರುವಂಥ ಗ್ಯಾರಂಟಿಯನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ. ಒಳ್ಳೆ ರೀತಿಯಲ್ಲಿ ಪ್ರಚಾರ ಕಾರ್ಯಕ್ರಮ ಎಲ್ಲ ಕ್ಷೇತ್ರಗಳು ಕೂಡ ನಡೀತಾ ಇದೆ.
ಪ್ರಜ್ವಲ್ ರೇವಣ್ಣ ಅವರ ಕುರಿತಾಗಿ ಏನು ಡಿ ಕೆ ಶಿವಕುಮಾರ್ ಅವರು, ಮೇಡಮ್ ಡಿ ಕೆ ಶಿವಕುಮಾರ್ ಅವರು
ಮಾತಾಡ್ತಾರೆ ಮೇಡಮ್, ಮಾತಾಡ್ತಾರೆ. ನೀವು ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನೇರವಾಗಿ ಅವರು ಹಿಂದೆ ಇದ್ದಾರೆ ಅಂತ ನೀವು ಹೇಳಿ ಮೇಡಮ್.
ಮೊದಲಿಗೆ 46 ಡಿಗ್ರಿ ತೋರಿಸ್ತಾ ಇತ್ತು ನಮ್ಮ ಮೀಟ್ರಲ್ಲಿ. 46 ಡಿಗ್ರಿ ಬಿಸಿಲಿನಲ್ಲೂ ಕೂಡ ನಮ್ಮ.